ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮಿಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನಾಧೀಶ್ವರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪ್ರಸ್ತುತ ಪೀಠಾಧಿಪತಿಗಳಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು ಸಾಷ್ಟಾಂಗ ಪ್ರಣಾಮಪೂರ್ವಕ ನಮಸ್ಕಾರಗಳನ್ನು ಮಾಡುತ್ತಾ, ಶ್ರೀ ಗುರುಸಾರ್ವಭೌಮರ 430ನೇ ಜನ್ಮದಿನ ಮಹೋತ್ಸವದ ಅಂಗವಾಗಿ ಬೆಂಗಳೂರಿನ ನಮ್ಮ ಜಯನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ವಿಶೇಷ ಪೂಜೆಗಳು ನಡೀತಾ ಇದೆ. ಎರಡನೇ ಮಂತ್ರಾಲಯವೆಂದೇ ಪ್ರಖ್ಯಾತಿ ಪಡೆದಿರುವಂತಹ ಶ್ರೀ ಮಠದಲ್ಲಿ ವಿಶೇಷವಾಗಿ ಬೆಳಗಿನ ಜಾವದಿಂದ ಸುಪ್ರಭಾತ ಸೇವೆ, ರಾಯರ ಬೃಂದಾವನಕ್ಕೆ ಸಹಸ್ರಶಂಖ ಕ್ಷೀರಾಭಿಷೇಕ ಹಾಗೂ 5 ಥರದ ನಾನಾ ವಿಧಗಳಾದ ಫಲಗಳಿಂದ, ಹಣ್ಣುಗಳಿಂದ ಪಂಚಾಮೃತ ಅಭಿಷೇಕ, ನಂತರದಲ್ಲಿ ರಾಯರ ಬೃಂದಾವನಕ್ಕೆ ನೂತನವಾಗಿರ್ತಕ್ಕಂತಹ ವಸ್ತ್ರದಿಂದ ಅಲಂಕಾರ, ವಿಶೇಷ ಅಲಂಕಾರಗಳು ನಡೀತಾ ಇದೆ. ತಾವೆಲ್ಲರೂ ವೀಕ್ಷಣೆ ಮಾಡ್ತಾ ಇರಬಹುದು. ಈ ದಿನ ರಾಘವೇಂದ್ರ ಸ್ವಾಮಿಗಳ ಹುಟ್ಟುಹಬ್ಬಕ್ಕಾಗಿ ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ಲಕ್ಷ ಪುಷ್ಪಾರ್ಚನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗುರುಸಾರ್ವಭೌಮರಿಗೆ, ರಾಘವೇಂದ್ರ ಸ್ವಾಮಿಗಳವರಿಗೆ ಲಕ್ಷ ಪುಷ್ಪಾರ್ಚನೆ, ನೂತನ ವಸ್ತ್ರಗಳು, ಅಲಂಕಾರಗಳು ಏನು ಬೇಕಾಗಿಲ್ಲ. ಅವರಿಗೆ ಭಗವಂತನನ್ನು ಪ್ರಾರ್ಥನೆ ಮಾಡುವಂತಹ ಭಕ್ತರನ್ನು ಉದ್ಧರಿಸುವಕ್ಕಾಗಿ ರಾಘವೇಂದ್ರ ಸ್ವಾಮಿಗಳವರು ಭೂಲೋಕದಲ್ಲಿ ಅವತಾರವನ್ನು ಮಾಡಿ ಸಶರೀರವಾಗಿ ರಾಯರ ಮಂತ್ರಾಲಯ ಕ್ಷೇತ್ರದಲ್ಲಿ ಬೃಂದಾವನದಲ್ಲಿದ್ದುಕೊಂಡು ಧ್ಯಾನಾಸಕ್ತರಾಗಿ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾರೆ. ಇಂತಹ ರಾಘವೇಂದ್ರ ಸ್ವಾಮಿಗಳವರೆಗೆ ನಾವು ಯಾಕೆ ಲಕ್ಷ ಪುಷ್ಪಾರ್ಚನೆ ಮಾಡ್ತಾ ಇದ್ದೇವೆ, ಯಾಕೆ ವಸ್ತ್ರ ಸಮರ್ಪಣೆ ಮಾಡ್ತಾ ಇದ್ದೇವೆ, ಯಾಕೆ ಕನಕಾಭಿಷೇಕಗಳನ್ನು ಮಾಡ್ತಾ ಇದ್ದೇವೆ ಅಂತಂದ್ರೆ ನಮ್ಮ ಮನಸ್ಸು ಸಂತೋಷಕ್ಕೋಸ್ಕರವಾಗಿ. ಗುರು ಸಾರ್ವಭೌಮರಿಗೆ ವಿಶೇಷವಾಗಿ ಅಭಿಷೇಕಗಳನ್ನು ಮಾಡಿದಾಗ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಪರಿಮಳ ಹೂಗಳಿಂದ ಅರ್ಚನೆ ಮಾಡಿದಾಗ ಪರಿಮಳದಂತೆ ನಮ್ಮ ಜೀವನವನ್ನು ಸಹ ಸುಖಮಯವಾಗಿ ಮಾಡ್ತಾರೆ. ಆದ್ದರಿಂದ ಈ ದಿನ ಲಕ್ಷ ಪುಷ್ಪಾರ್ಚನೆ ಮತ್ತು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಕುರಿತಾದ ಶ್ರೀ ಜೀವನ ಚರಿತ್ರೆಯನ್ನು ಸಹ ವಿದ್ವಾನ್ ವೆಂಕಟ ನರಸಿಂಹಾಚಾರ್ಯರಿಂದ ಪ್ರವಚನವನ್ನು ನಡೀತಾ ಇದೆ. ಹಾಗೆ ರಾಯರ ಪ್ರತೀಕ ಮತ್ತು ಪ್ರಹ್ಲಾದರಾಜರಿಗೆ ವಿಶೇಷವಾಗಿ ಕನಕಾಭಿಷೇಕವಾಗಿದೆ. ಈ ದಿನದಲ್ಲಿ ಸನ್ನಿಧಾನಕ್ಕೆ ಆಗಮಿಸುವ ಪ್ರತಿಯೊಬ್ಬ ಭಕ್ತರಿಗೂ ವಿಶೇಷವಾಗಿ ಸಹಸ್ರಾರು ಭಕ್ತರಿಗೆ ಅನ್ನದ ನಡೀತಾ ಇದೆ. ಶ್ರೀಮಠದ ಹಿರಿಯ ಆಗಿರತಕ್ಕಂತಹ ಆರ್. ಕೆ. ವಾದೀಂದ್ರಾಚಾರ್ಯರ ಒಂದು ನೇತೃತ್ವದಲ್ಲಿ ಭಕ್ತರ ಸಹಕಾರದೊಂದಿಗೆ 25,000ಕ್ಕೂ ಮಿಗಿಲಾಗಿ ಭಕ್ತಜನರಿಗೆ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿದೆ. ಎಲ್ಲ ಭಕ್ತರಿಗೂ ಸಹ ಅನ್ನ ಸಂತರ್ಪಣೆ ಪ್ರಸಾದ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಗುರುಗಳ ತೀರ್ಥ ಫಲ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ, ಅನ್ನ ಸಂತರ್ಪಣೆಯ ಪ್ರಸಾದವನ್ನು ಸ್ವೀಕರಿಸಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ವಿನಂತಿಸಿಕೊಳ್ಳುತ್ತಾ, ವಿಶೇಷವಾಗಿ ನಿಮ್ಮ ನಿಮ್ಮ ವಾಹಿನಿ ಮುಖಾಂತರ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ತಮಗೆಲ್ಲರಿಗೂ ಆಗಲಿ ಎಂಬುದಾಗಿ ಕೇಳಿಕೊಂಡು, ಇಲ್ಲಿಗೆ ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹ ಭಕ್ತ ವೃಂದಕ್ಕೆ ಮತ್ತು ಶಿಷ್ಯರಿಗೆ ಎಲ್ಲರಿಗೂ ಸೇವಾಕರ್ತರ ಅನುಗ್ರಹ ಮಾಡಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.